ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಚಾಮುಂಡೇಶ್ವರಿ ನರ್ಸರಿ ಫಾರ್ಮ್ ಅವರ ಔಟ್ಡೋರ್ ಪ್ಲ್ಯಾಂಟ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ನೀವು ಗಿಡಗಳನ್ನ ನೋಡ್ತಾ ಹೋಗಿ, ಒಂದಷ್ಟು ವಿಷಯಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಹಾಗೆ ಕೇಳಿಸ್ಕೊಳ್ತಾ ಇರಿ. ಫ್ರೆಂಡ್ಸ್, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಮನೆಯ ಹೊರಾಂಗಣವನ್ನು ಹಸಿರಿಂದ ತುಂಬಿಸ್ಬೇಕು ಅಂತ ಹೇಳ್ಬಿಟ್ಟು. ಆ ರೀತಿ ಏನಾದರೂ ನೀವು ಅಂದ್ಕೊಂಡಿದ್ರೆ outdoor plants ಬೇಕಂತಂದರೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಮಗಿಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಸಿಗುತ್ತೆ. ಈ ಔಟ್ಡೋರ್ ಪ್ಲ್ಯಾಂಟ್ನ ವಿಶೇಷತೆ ಏನಪ್ಪ ಅಂತಂದರೆ, ಹೆಚ್ಚು ತೊಂದರೆನೇ ಇಲ್ಲದೆ ಮನೆಯ ಹೊರಗಡೆ ಆರಾಮಾಗಿ ಬೆಳೆಯುವುದಂತಹ ಒಂದಷ್ಟು ಗಿಡಗಳು ಇಲ್ಲಿ ಇದೆ. ಇಲ್ಲಿ ಔಟ್ಡೋರ್ ಪ್ಲ್ಯಾಂಟ್ಸ್ನ ಹೇಗೆ ಬೆಳೆಸ್ತಾರೆ ಅಂತಂದ್ಬಿಟ್ಟು ನೋಡ್ಬೋದು ನೀವು. ಎಷ್ಟೊಂದು ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನ ಮಾಡಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಯಾವ ರೀತಿಯಾದಂತಹ outdoor plants ಅಥವಾ ಕಸಿ ಮಾಡ್ಬೋದು ಅಥವಾ ಒಂದು ಸಣ್ಣ ಬೀಜಗಳನ್ನ ಹಾಕಿ ಅದನ್ನು ಬೆಳೆಸ್ಬೋದು. ಇಲ್ಲಿ ನೋಡ್ತಿರ್ಬೋದು, ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸೊ ಬನ್ನಿ, ಇವಾಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಔಟ್ಡೋರ್ ಪ್ಲ್ಯಾಂಟ್ ಕಲೆಕ್ಷನ್ಸ್ನ ತೋರಿಸೋದಕ್ಕೆ. ಈ ಔಟ್ಡೋರ್ ಪ್ಲ್ಯಾಂಟ್ನ ವಿಶೇಷತೆ ಏನಪ್ಪ ಅಂತಂದರೆ, ಹೆಚ್ಚು ತೊಂದರೆ ಇಲ್ಲದೆ ಆರಾಮಾಗಿ ಮನೆಯ ಹೊರಗಡೆ ಬೆಳೆಯಬಹುದಾದಂತಹ ಸಸ್ಯಗಳು ಇವು. ಇವಾಗ outdoor plants ಇಂಪಾರ್ಟೆನ್ಸ್ನ ತಿಳ್ಕೊಳ್ಳೋಣ. ಹಾಗೆ ಅವುಗಳಿಂದ ನಮಗೆ ಲಭ್ಯವಾಗುವಂತಹ ಲಾಭ ಏನು ಮತ್ತು ಮನೆಯನ್ನು ಹಸಿರುಗೊಳಿಸುವ ಈ ಸುಂದರ ಪ್ರಯತ್ನವನ್ನು ನಾವು ಹಿಂದೆ ಆರಂಭಿಸೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಈ ಔಟ್ಡೋರ್ ಪ್ಲ್ಯಾಂಟ್ಸ್ಗಳು ಪ್ರಕೃತಿಯ ಒಂದು ಭಾಗವೇ ಆಗಿದೆ. ಈ ಗಿಡಗಳು ನಮ್ಮ ಮನೆಯನ್ನು ತುಂಬ ಸುಂದರವಾಗಿ ಇರೋ ಥರ ಕಾ ಮಾಡುತ್ತೆ. ಇದಲ್ಲದೆ ಇವು ಪರಿಸರ ಸ್ನೇಹಿ ಗಿಡಗಳು ಕೂಡ ಆಗಿದೆ. ಔಟ್ಡೋರಲ್ಲಿ ಬೆಳೆಯಬೇಕಾದಂತಹ ಗಿಡಗಳಿಗೆ ಹೆಚ್ಚು ಬೆಳಕು ಬೇಕಾಗುತ್ತೆ. ಈ ಗಿಡಗಳು ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇವನ್ನ ಮನೆಯ ಮುಂಭಾಗ ಚೆನ್ನಾಗಿ ಹಾಕ್ಕೊಳ್ಬೋದು. ಬಹುತೇಕ ಗಿಡಗಳಿಗೆ ಮೇಂಟೆನೆನ್ಸ್ ತುಂಬಾ ಕಡಿಮೆ ಇರುತ್ತೆ. ಈ ಔಟ್ಡೋರ್ ಪ್ಲ್ಯಾಂಟ್ಸ್ಗಳು ಹೆಚ್ಚು ಆಮ್ಲಜನಕವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದಲ್ಲದೆ ಈ ಔಟ್ಡೋರ್ ಗಿಡಗಳನ್ನ ಹಾಕೋದ್ರಿಂದ ಚಿಕ್ಕ ಪುಟ್ಟ ಹಕ್ಕಿಗಳು ಮತ್ತು ಚಿಟ್ಟೆಗಳು ಇವುಗಳಿಗೆ ಆಕರ್ಷಿತವಾಗಿ ಅಲ್ಲಿ ಬಂದು ತಮ್ಮ ಮನೆಯನ್ನು, ಗೂಡುಗಳನ್ನ ಕಟ್ಕೊಳ್ಳುತ್ತೆ. ಮನೆಯ ಸುತ್ತಮುತ್ತ ಈ ರೀತಿಯಾದಂತಹ ಔಟ್ಡೋರ್ ಪ್ಲ್ಯಾಂಟ್ಸ್ಗಳನ್ನ ಹಾಕೋದ್ರಿಂದ ಬೇಸಿಗೆಯ ಕಾಲದಲ್ಲಿ ಇವು ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ತಂಪಾಗಿಟ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ಈ ಮನೆಯ ಸುತ್ತಮುತ್ತ ಹೂಗಿಡಗಳಾದಂತಹ ದಾಸವಾಳ ಇರ್ಬೋದು ಅಥವಾ ರೋಸ್ ಇರ್ಬೋದು, ಇನ್ನು ಎಷ್ಟೊಂದು ವೆರೈಟೀಸ್ ಆಫ್ ಹೂವಿನ ಗಿಡಗಳನ್ನ ನಾವು ಸುತ್ತಮುತ್ತ ಹಾಕ್ಕೊಂಡ್ರೆ ನಮಗೆ ನೈಸರ್ಗಿಕವಾಗಿ ನಮ್ಮ ಮನೆಯ ಅಂದವನ್ನು ಕೂಡ ಇವು ಹೆಚ್ಚಿಸುತ್ತೆ. ಬಟ್ ನೋಡೋದಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ.
ಕೆಲವೊಂದು ಔಟ್ಡೋರ್ ಪ್ಲ್ಯಾಂಟ್ಸ್ಗಳಾದಂತಹ ತುಳಸಿ ಇರ್ಬೋದು, ಅಲೋವೆರಾ ಇರ್ಬೋದು, ದೊಡ್ಡ ಪತ್ರೆ, ಈ ರೀತಿಯಾದಂತಹ ಗಿಡಗಳು ಔಷಧಿ ಗುಣಗಳನ್ನ ಕೂಡ ಹೊಂದಿದೆ. ದೊಡ್ಡ ಪತ್ರೆಯಿಂದ ಚಟ್ನಿ ಮಾಡಿಕೊಂಡು ತಿನ್ನೋದ್ರಿಂದ ಮಕ್ಕಳ ಬುದ್ಧಿ ಚುರುಕಾಗುತ್ತೆ ಅಂತ ಕೂಡ ಹೇಳ್ತಾರೆ. ಅಲೋವೆರಾದಿಂದ ನಿಮಗೆ ಗೊತ್ತಿದೆ ಎಷ್ಟೊಂದು ಉಪಯೋಗಗಳಿದೆ. ಮತ್ತು ತುಳಸಿ ಕೂಡ ಒಂದು ಔಷಧಿಯ ಗಿಡವಾಗೇ ಇರುತ್ತೆ. ಮತ್ತು ಪೂಜೆ ಮಾಡೋದಕ್ಕೆ ಕೂಡ ಇದು ತುಳಸಿ ಗಿಡಗಳನ್ನ ಮನೆಯ ಮುಂದೆ ಹಾಕ್ಕೊಳ್ತಾರೆ. ಮನೆಯ ಮುಂದೆ ಪಾಟಲ್ಲಿರ್ಬೋದು ಅಥವಾ ಭೂಮಿಯಲ್ಲಿರ್ಬೋದು, ಈ ಔಟ್ಡೋರ್ ಪ್ಲ್ಯಾಂಟ್ಸ್ಗಳನ್ನ ಹಾಕಿ ಮತ್ತು ಅದು ಚೆನ್ನಾಗಿ ಬೆಳೆದಾಗ ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಈ ಗಿಡಗಳು ಮಾನಸಿಕ ಒತ್ತಡ ಕೂಡ ಕಡಿಮೆ ಮಾಡುತ್ತೆ. ಗಿಡಗಳನ್ನ ಬೆಳೆಸೋದನ್ನು ಒಂದು ಹವ್ಯಾಸವಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಈ ಔಟ್ಡೋರ್ ಪ್ಲ್ಯಾಂಟ್ಸ್ಗಳಿಗೆ ಮಣ್ಣು, ಕೊಬ್ಬರಿ ಹೊರೆ, ಜೈವಿಕ ಅಂದರೆ ಕಾಂಪೋಸ್ಟ್ ಥರದಂತಹ ಗೊಬ್ಬರವನ್ನು ನಾವು ಹಾಕ್ಕೊಂಡ್ರೆ ಅವು ತುಂಬ ಚೆನ್ನಾಗಿ. ಆಮೇಲೆ ಔಟ್ಡೋರ್ ಪ್ಲ್ಯಾಂಟ್ಸ್ಗಳಿಗೆ ನಾವು ವಾರಕ್ಕೆ ಒಂದು ಎರಡರಿಂದ ಮೂರು ಬಾರಿ ನೀರನ್ನು ಹಾಕಬೇಕಾಗತ್ತೆ. ಆ್ಯಂಡ್ ಸರಿಯಾದ ಸಮಯದಲ್ಲಿ ಗೊಬ್ಬರ ಕೂಡ ಹಾಕೋದು ತುಂಬಾ ಮುಖ್ಯ ಆಗುತ್ತೆ. ಈ ಔಟ್ಡೋರ್ ಪ್ಲ್ಯಾಂಟ್ಗಳು ಮನೆಗೆ ಸೌಂದರ್ಯವನ್ನು ತರೋದಲ್ಲದೆ ಆರೋಗ್ಯವನ್ನು ಕೂಡ ಕೊಡುತ್ತೆ. ಇನ್ನೊಂದು ಮುಖ್ಯವಾದಂತಹ ಅಂಶ ಏನಂತಂದರೆ, ಮಕ್ಕಳಿಗೆ ಗಿಡಗಳನ್ನ ನೆಡೋದನ್ನು ಪರಿಚಯಿಸೋದು ಒಂದು ಶಿಕ್ಷಣದ ಭಾಗವಾಗಿ ಕೂಡ ಇರುತ್ತೆ. ಈ ಔಟ್ಡೋರ್ ಪ್ಲ್ಯಾಂಟ್ಸ್ಗಳನ್ನ ನಮ್ಮ ಮನೆಯ ಮುಂದೆ ನೆಟ್ಟು ಸಮ್ಟೈಮ್ಸ್ ನಾವು ಅದ್ರ ಜೊತೆ ಫ್ರೆಂಡ್ಸ್ ಕೂಡ ಆಗ್ಬಿಡ್ತೀವಿ. ಆ ಗಿಡಗಳೊಂದಿಗೆ ಮಾತನಾಡೋದ್ರಿಂದ ನಮಗೆ ಖುಷಿ ಕೂಡ ತುಂಬಾ ಹೆಚ್ಚಾಗತ್ತೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಈ ರೀತಿ ಮಾಡ್ತಿರೋದು ನಿಮಗೆ ನೆನಪಿಗೆ ಬರ್ಬೋದು. ಆ್ಯಂಡ್ ಪ್ರತಿದಿನ ಎದ್ದು ಆಚೆ ಬಂದು ಗಿಡಗಳನ್ನ ನೋಡ್ತಿದ್ರೆ ಆವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಪಾಸಿಟಿವ್ ಆಗಿರುತ್ತೆ, ಮನಸ್ಸು ಕೂಡ ಉಲ್ಲಾಸಭರಿತವಾಗಿರುತ್ತೆ. ಇದನ್ನು ನಾವು ಪ್ರತಿದಿನ ಫೀಲ್ ಮಾಡ್ತಾ ಇರ್ತೀವಿ. ಇದು ನಮಗೆ ಪ್ರಕೃತಿ ನೈಸರ್ಗಿಕವಾಗಿ ಕೊಟ್ಟಿರುವಂತಹ ರಿಲ್ಯಾಕ್ಸೇಷನ್ ಮೆಥಡ್ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿಗಳ ಕಡೆ ಗಿಡಗಳನ್ನ ಬೆಳೆಸುವಂತಹ ಸಂಸ್ಕೃತಿ ಒಂದು ದಿನನಿತ್ಯದ ಭಾಗನೇ ಆಗ್ಬಿಟ್ಟಿರುತ್ತೆ. ಬರೀ outdoor plants ಅಂತಲ್ಲ, ಎಷ್ಟೊಂದು ಪ್ಲ್ಯಾಂಟ್ಸ್ಗಳನ್ನ ಬೆಳೆಸ್ತಾ ಇರ್ತಾರೆ. ನಾವು ಫೀಲ್ ಮಾಡ್ತಿರ್ಬೇಕು, ಇವಾಗ ನಾವು ಔಟ್ಡೋರ್ ಪ್ಲ್ಯಾಂಟ್ಸ್ನ ಹಾಕಿರ್ತೀವಿ, ಅದರಲ್ಲಿ ಹೂ ಬಿಟ್ಟಿರುತ್ತೆ. ಅದರಿಂದ ನಾವೇ ಹೂಗಳನ್ನ ಕಿತ್ಕೊಂಡು ಬಂದು ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದಾಗ ನಮಗೆಷ್ಟು ಮನಸ್ಸಿಗೆ ಖುಷಿ ಸಿಗುತ್ತಲ್ವ. ಇಷ್ಟೊಂದು ಖುಷಿ ಇರ್ಬೋದು, ಮನಸ್ಸಿಗೆ ನೆಮ್ಮದಿ ಇರ್ಬೋದು, ಒಂದು ಗಿಡದಿಂದ ಸಿಗುತ್ತೆ ಅನ್ನೋದಾದರೆ ನಾವು ಯಾಕೆ ನಮ್ಮ ಮನೆಯ ಸುತ್ತಮುತ್ತ ಒಂದು ಐದರಿಂದ ಹತ್ತು ಪ್ಲ್ಯಾಂಟ್ಸ್ಗಳನ್ನ ಹಾಕಿ ಅದರಿಂದ ಒಂದಷ್ಟು ಸಂತೋಷವನ್ನು ನಾವು ಪಡ್ಕೊಳ್ಬಾರ್ದು.
ಎಲ್ಲಿ ನೋಡಿದ್ರು plants, plants, plants. I am a huge plants lover. So ನೋಡಿ,
ಮಕ್ಕಳಿಗೆ ನಾವು ಗಿಡ ಪಾಲನೆ ಮಾಡೋದನ್ನು ಹೇಳ್ಕೊಡೋದ್ರಿಂದ ಪರಿಸರದ ಮೇಲಿನ ಪ್ರೀತಿಯನ್ನು ಚಿಕ್ಕದ್ರಿಂದನೇ ಬೆಳೆಸ್ಬೋದು. ನಾವು ಈ outdoor plants ನೆಡೋದಲ್ಲದೆ ಬೇಕಾದರೆ ನಾವು ಒಂದು ಸಣ್ಣ ಉದ್ಯಮವಾಗಿ ಕೂಡ ನಾವಿದನ್ನು ಪ್ರಾರಂಭಿಸ್ಬೋದು. ಯಾಕೆ ಅಂತಂದರೆ ಔಟ್ಡೋರ್ ಪ್ಲ್ಯಾಂಟ್ಸ್ಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಅಂತ ಹೇಳ್ಬೋದು. ನನಗಿದನ್ನು ಹೇಳಲೇಬೇಕಂತ ಅನಿಸ್ತಿದೆ. ಈ ಸಸ್ಯಗಳು ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಮೀರಿದಂತಹ ಒಂದು ಸ್ನೇಹದ ಸಂಕೇತ ಅಂತಾನೆ ಹೇಳ್ಬೋದು. ಪರಿಸರದ ಮೇಲೆ ತುಂಬ ಕಾಳಜಿ ಇರುವಂಥವ್ರು ಈ ಮದುವೆಗೆ ಅಥವಾ ಯಾವುದಾದ್ರೂ ಫಂಕ್ಷನ್ಸಿಗೆ ಗಿಫ್ಟ್ ಮಾಡಬೇಕು ಅಂತಂದಾಗ ತುಂಬ ಜನಗಳು ಗಿಡಗಳನ್ನೇ ಗಿಫ್ಟ್ ಮಾಡ್ತಾರೆ. ಗಿಡಗಳನ್ನ ಪ್ರೀತಿಸುವವರು ಪ್ರಕೃತಿಯ ಮಿತ್ರ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಒಂದು ಗಿಡನಾದರೂ ಬೆಳೆಸಿ. ಇನ್ನೊಂದೇನಪ್ಪ ಅಂತಂದರೆ ನಾವು ಅದ್ರ ಜೊತೆ ಮಾತಾಡ್ತಿದ್ರೆ ಅದು ಕೂಡ ಬೇಗ ಬೆಳೆಯುತ್ತದೆ ಅಂತ ಕೂಡ ಹೇಳ್ತಾರೆ. ಹೂವಿನ ಗಿಡಗಳು ಮತ್ತು ಆ ಹೂವಿನಿಂದ ಬರುವಂತಹ ತಾಜಾ ಪರಿಮಳ ಇದೆಲ್ಲ ನಮಗೆ ಮನಸ್ಸಿಗೆ ಒಂದು ಶಕ್ತಿಯನ್ನು ಕೊಡುತ್ತೆ. ನಮ್ಮ ಮನೆ ಹತ್ರ ಜಾಗ ಇಲ್ಲ ಅಥವಾ ಬ್ಯಾಂಗ್ಳೂರ್ ಸಿಟಿ ಹಾಕೋದಕ್ಕೆ ಆಗಲ್ಲ ಅಂತನ್ನೋರು ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಕೂಡ ನಾವು ಬೆಳಿಬೋದು. ಗಿಡಗಳನ್ನ ನೆಡೋದ್ರಿಂದ ಮತ್ತು ಅದರಲ್ಲಿ ಬರುವಂತಹ ಫಲ ಇರ್ಬೋದು ಅಥವಾ ಹೂವು ಇರ್ಬೋದು, ಇದನ್ನು ಕೊಯ್ಯೋದ್ರಿಂದ ನಮಗೊಂದು ಸಂತೋಷದ ಅನುಭವ ತುಂಬ ಚೆನ್ನಾಗಿ ಇರುತ್ತೆ. ಇವತ್ತು ಎಷ್ಟೊಂದು ಔಟ್ಡೋರ್ ಪ್ಲ್ಯಾಂಟ್ಸ್ಗಳನ್ನ ನೀವು ನೋಡಿದ್ರಿ ಅಲ್ವಾ? ನಿಮ್ಮ ಮನೆಯಲ್ಲಿ ಒಂದಾದರೂ ಈ ಥರದ್ದೊಂದು ಪ್ಲ್ಯಾಂಟ್ಸ್ ಇರಲಿ ಅನ್ನೋದು ನನ್ನ ಆಸೆ. ಪ್ರಕೃತಿಯೊಡನೆ ಬೆರೆತು ಬದುಕಿದ್ರೆ ನಾವು ಆರೋಗ್ಯದಿಂದ ಶಾಂತಿಯುತವಾಗಿ ಕೂಡ ಇರ್ತೀವಿ. ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್, ಹಸ್ರಾಗಿರೋಣ, ಆರೋಗ್ಯವಾಗಿರೋಣ. ಮತ್ತೆ ಇಂಡೋರ್ ಪ್ಲ್ಯಾಂಟ್ಸ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.